ಇಷ್ಟು ಜನ ಇದ್ದಾರೆ ಸ್ಟವ್ ಹತ್ರ. ಯಾವಾಗಲೂ ಮಕ್ಕಳೇ ಬೀಳ್ತಾರಂತೇಳಿ ನಾವು ನೆನೆಸ್ತೇವೆ. ಕೆಲವೊಮ್ಮೆ ಮಕ್ಕಳದು ತಾಯಂದಿರು ಸಹ ಬೀಳ್ತಾರೆ. ಎಂತಾದ್ರೂ ಸಹ ಅಲ್ಲಿ ಕಾಣುದು, ಅಲ್ಲಿ ಗೊಂಗನಿಲ್ಲಿ ಚೊಂಗನಿಲ್ಲಿ ಕಾಣುದೇ ಇಲ್ಲ.
ನಮಸ್ಕಾರ ಎಲ್ಲರಿಗೂ, welcome back to my channel. ನನ್ನ ಹೆಸರು ಶರಾನ್ ಕುಂದರ್. ನಿಮ್ಮೆಲ್ಲರಿಗೆ ಸಹ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಗುಡ್ ಮಾರ್ನಿಂಗ್ ಎಲ್ಲರಿಗೆ ಸಹ. ಬೆಳಿಗ್ಗಿನ ವ್ಯೂ ತೋರಿಸ್ತೇನೆ.
ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಏಳ್ಲಿಕ್ಕೆ ಯಾವ ಅಲಾರ್ಮ್ ಬೇಡ ಮರೆ, ಈ ಪಕ್ಷಿಗಳ ಚಿಲಿಪಿಲಿಯೇ ಸಾಕು, ಎದ್ದು ಕೂತು ಬಿಡ್ತೀರಾ.
ಅಂದರೆ ಒಟ್ರಾಸಿ ಚಳಿ ಉಂಟು. ಇದೆಲ್ಲ ಸ್ವಲ್ಪ ಡೆಸರ್ಟ್ ಏರಿಯಾ ಅಲ್ಲ, ಸೊ ಚಳಿ ಜಾಸ್ತಿ ಈ ಪ್ಲೇಸಲ್ಲಿ. ಸೆಕೆ ಟೈಮಲ್ಲಿ ಸೆಕೆ, ಚಳಿ ಟೈಮಲ್ಲಿ ಚಳಿ. That is a very big problem.
ಮಕ್ಕಳು ಹಾಗೂ ಎಲ್ಲರೂ ಸಹ ಎದ್ದಿದ್ದಾರೆ. ಈಗ ಬ್ರೇಕ್ಫಾಸ್ಟ್ ಮಾಡುವ ಟೈಮ್. ಹಸುವೆಲಿ ಇವರ ಬ್ಯಾಂಡ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಒಬ್ಬರಿಬ್ಬರು ಮಾಡಿದ್ರೆ ಸಾಲುದಿಲ್ಲ ಮಾರೆ, ಎಲ್ಲರೂ ಸಹ ಕೈ ಜೋಡಿಸ್ಬೇಕಲ್ಲ, ಅದಕ್ಕೆ ಎಲ್ಲರೂ ಸಹ ಸೇರಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೇವೆ. ಬ್ರೇಕ್ಫಾಸ್ಟ್ಗೆ ಆಪ ಇಡ್ಲಿ ಎಲ್ಲ ಅಲ್ಲ ಮಾರೆ, ತುಂಬ ಸಿಂಪಲ್ ಆದ ಬ್ರೆಡ್ ಹಾಗೂ ಸಾಸೇಜ್ ಮತ್ತೆ ಚಾ ಪ್ರಿಪೇರ್ ಮಾಡ್ತಾ ಇದ್ದೇವೆ ಎಲ್ಲರೂ ಸಹ ಸೇರಿ. ಕೆಲವು ಪಾತ್ರೆಗಳನ್ನು ಹ್ಯಾನಿಕ ತಂದಿದ್ಲು ಮನೆಯಿಂದ, ಹಾಗೂ ಕೆಲವು ಪ್ಯಾನ್ ಎಲ್ಲ ಇಲ್ಲಿದೆ ಯೂಸ್ ಮಾಡ್ತಾ ಇದ್ದೇವೆ. ಚಂದ ಮಾಡಿ ವಾಶ್ ಮಾಡಿ ಯೂಸ್ ಮಾಡ್ತಿದ್ದೇವೆ. ಅದರಲ್ಲಿ ಸ್ಕ್ರ್ಯಾಚಸ್ ಎಲ್ಲ ಇದ್ರೆ ಇಗ್ನೋರ್ ಮಾಡಿ ಆಯ್ತಾ. ಒಂದು ದಿನ ಅಲ್ಲ ವೆಕೇಶನ್ಗೆ ಬಂದದಲ್ಲ, ಎಂತ ರಿಸೋರ್ಸಸ್ ಉಂಟು ಅದನ್ನೇ ಫುಲ್ಲಿ ಯೂಟಿಲೈಸ್ ಮಾಡಿ ಒಂದು ಒಳ್ಳೆಯಾದ ಬ್ರೇಕ್ಫಾಸ್ಟ್ ಎಲ್ಲ ಸಹ ಸೇರಿಕೊಂಡು ಮಾಡ್ತಿದ್ದೇವೆ.
ಇಷ್ಟು ಜನ ಇದ್ದಾರೆ ಸ್ಟವ್ ಹತ್ರ.
ಒಬ್ಬರೇ ಸೇರಿ ಬ್ರೇಕ್ಫಾಸ್ಟ್ ಮಾಡುದು ಹಾಗೂ ಗುಂಪಿನಲ್ಲಿ ಬ್ರೇಕ್ಫಾಸ್ಟ್ ಮಾಡುವ ಮಜವೇ ಬೇರೆ ಅಲ್ಲ. ಎಲ್ಲರ ಕೈ ರುಚಿ ಒಟ್ಟಿಗೆ ಸೇರಿದಾಗ ಅದರ ಟೇಸ್ಟೇ ಬೇರೆ ಮಾರೆ, ಸೂಪರ್ ಸೆ ಊಪರ್ ಅಂತೇಳಿ ಹೇಳ್ಬೋದು. ಎಡ್ಡಿ ಥಿಯರಿಯಾಗಿ ಎಲ್ಲರಿಗೆ ಹೇಳ್ತಾ ಇದ್ದಾರೆ, ಉಳಿದವರೆಲ್ಲ ಪ್ರಾಕ್ಟಿಕಲ್ ವರ್ಕ್ ಅಲ್ಲಿ ಬ್ಯುಸಿ ಇದ್ದಾರೆ. ಬಿಸಿ ಬಿಸಿಯಾದ ಬ್ರೇಕ್ಫಾಸ್ಟ್ ರೆಡಿ ಆಗಿದೆ. ಈಗ ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಬ್ರೇಕ್ಫಾಸ್ಟ್ ಮಾಡುವ ಟೈಮ್.
ಸುಳಿವನು ನೀಡಿ ಏನೋ ಬಯಸಿದೆ ಈ ಹೃದಯ, ಹೊಸದಿಲ್ಲಿ ಮಾತಾಡಿದೆ ಕಾರ್ಮೋಡ.
ತಿಂದು ತಿನ್ನಿಸಿ ಎಲ್ಲ ಆಯ್ತು. ಈಗ ಒಂದು ಚಿಕ್ಕ ಪ್ಲೇ ಏರಿಯಾ ಉಂಟಾಯ್ತಾ ಇಲ್ಲಿ, ಅಲ್ಲಿ ಹೋಗ್ತಾ ಇದ್ದೇವೆ. ಹೋಗುವಾಗ ಪ್ರಾಣಿಗಳೆಲ್ಲ ಸಿಕ್ಕಿದ್ರೆ ನಮ್ಮ ಕಿಯಾರದು ನಿಮ್ಗೆಲ್ಲ ಗೊತ್ತುಂಟಲ್ಲ, ಯಾವ ಪ್ರಾಣಿ ಪಕ್ಷಿ ಅನ್ಸ ಬಿಡುದಿಲ್ಲ ಅವಳು, ಎಲ್ಲರ ಹತ್ರ ಕಷ್ಟ ಸುಖ ಮಾತಾಡಿಯೇ ಹೋಗುದು.
ಕಪ್ಪೆ ಮಗ, ಅವನಿಗೆ ಬೇಡ ಅಂತೆ ಮಗ, ಅವನು ಬೇಜಾರಲ್ಲಿದ್ದಾನೆ. ಅವರಿಗೆ ಸಹ ಬೇಡ ಅಂತೆ ಮಗ, ಅವರು ಬೊಡ್ತಿದ್ದಾರೆ ವಯಲಿನ್ ಗಿಟಾರ್.
ಇದನ್ನು ಮಜ್ಲೀಸ್ ಅಂತ ಕರೀತಾರೆ ಇದಕ್ಕೆ. ಇಲ್ಲಿ ಕೂತ್ಕೊಂಡು ಚಹಾ ಕುಡಿಬೋದು, ಏನಾದರೂ ತಿನ್ಬೋದು, ಚಿಟ್ ಚಾಟಿಂಗ್ ಮಾಡ್ಬೋದು. ಇವರದು ಮಜ್ಲೀಸ್. ಅರೇಬಿಕ್ ನವರು ಈ ಕೂತ್ಕೊಳ್ಳುವ ಏರಿಯಾಗೆ ಮಜ್ಲೀಸ್ ಅಂತೇಳಿ ಕರೀತಾರೆ.
ಮಕ್ಕಳಿಗೆ ಆಡ್ಲಿಕ್ಕಂತೂ ಒಳ್ಳೆ ಪ್ಲೇ ಏರಿಯಾ ಕೊಟ್ಟಿದ್ದಾರೆ ಇಲ್ಲಿ. ಟ್ರ್ಯಾಂಪೋಲಿನ್ ಸಹ ಉಂಟು, ತುಂಬ ಆಡೋ ಆಪ್ಷನ್ಸ್ ಉಂಟು ಮಕ್ಕಳಿಗೆ. ಮಕ್ಕಳಿಗೆ ಬೋರ್ ಅಂತೂ ಆಗುದೇ ಇಲ್ಲ ಇಲ್ಲಿ ಬಂದರೆ.
ಈಚೆ ಕಾಣ್ತದಲ್ಲ ಗ್ರೀನ್ ಕಲರ್, ಅದೆಲ್ಲ ಒಂದು ಫಾರ್ಮ್ ಲ್ಯಾಂಡ್ ಆಗಿ ಗೌರ್ಮೆಂಟ್ ಕೊಡುದು ಇಲ್ಲಿಯ ಲೋಕಲ್ಸ್ನವರಿಗೆ ಫಾರ್ಮಿಂಗ್ ಮಾಡಲಿಕ್ಕೆ. ಸೊ ಅದರಲ್ಲಿ ಅವ್ರು ಎಂತ ಬೇಕು ಬೆಳೆಸಿ ಇನ್ಕಮ್ ಜನ್ರೇಟ್ ಮಾಡ್ಬೋದಲ್ಲ, ಅದಕ್ಕೆ ಕೊಡುದು ಫಾರ್ಮ್ ಲ್ಯಾಂಡ್. ಎಷ್ಟು ಗ್ರೀನರಿ ಎಂತೆಲ್ಲ ಮಾಡ್ತಾರಲ್ಲ ಈ ಮರಳು ಭೂಮಿಯಲ್ಲಿ ಸಹ ಇಷ್ಟು ವೆಜಿಟೇಷನ್ ಮಾಡ್ತಾರೆ, ಇಷ್ಟು ಕ್ರಾಪನ್ನೆಲ್ಲ ಬೆಳೆಸ್ತಾರೆ. ಟೊಮ್ಯಾಟೊ ಇರಲಿ, ಮ್ಯಾಂಗೋ ಇರಲಿ, ಈ ಡೇಟ್ಸ್ ಇರಲಿ. ಡೇಟ್ಸ್ ಅಂತೂ ಇಲ್ಲಿ ಬೆಳೀತದೆ, ಆದರೆ ಬೇರೆ ಎಲ್ಲ ಪ್ಲ್ಯಾಂಟ್ಸ್ ಬೆಳೆಸೋದು ನೋಡುವಾಗ ತುಂಬ ಖುಷಿ ಆಗ್ತದೆ. ಸರಿ, ಈ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಫುಲ್ ಡೆಸರ್ಟ್ ಆದ ಕಾರಣ ಗೌರ್ಮೆಂಟ್ ಇಲ್ಲಿಯ ಲೋಕಲ್ಸಿಗೆ ಕೊಡೋದು. ಈಗ ನಾವು ಬಂದ ರೆಸಾರ್ಟ್ ಸಹ ಇದು ಲೋಕಲ್ದೇ, ಅವರಿಗೆ ಕೊಟ್ಟದ್ದು ವೆಜಿಟೇಷನ್ ಮಾಡಲಿಕ್ಕೆ. ಸೊ ಅವರು ಎಷ್ಟು ಬೇಕೋ ಅಷ್ಟು ವೆಜಿಟೇಷನ್ ಮಾಡಿದ್ದಾರೆ. ಉಳಿದದನ್ನು ಒಂದು ಚಿಕ್ಕ ಫಾರ್ಮ್ ಹೌಸ್ ಹಾಗೆ ಮಾಡಿ ಅಲ್ಲಿಂದ ಇದು ರೆವೆನ್ಯೂ ಜನ್ರೇಟ್ ಆಗ್ತದಲ್ಲ, ಸೊ ಅದಕ್ಕೆ ಒಂದು ಚಿಕ್ಕ ಫಾರ್ಮ್ ಹೌಸ್ ಎಲ್ಲ ಮಾಡಿ ಒಳ್ಳೆ ಲ್ಯಾವಿಶ್ ರೀತಿಯಲ್ಲಿ ಮಾಡಿ ಸಿಟಿಯಿಂದ ತುಂಬ ಜನರು ಬರ್ತಾರೆ ಇಲ್ಲಿ. ಒಂದು ಸ್ವಲ್ಪ ಹೊತ್ತು ಕಾಲ ಕಳಿಬೇಕು, ಸ್ವಲ್ಪ ಗ್ಯಾಜೆಟ್ಸಿಂದೆಲ್ಲ ದೂರ ಇರಬೇಕು, ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಬೇಕಾದ್ರೆ ಇಲ್ಲಿ ಬರ್ತಾರೆ. ಒಳ್ಳೆ ಪ್ಲೇಸ್, ಒಳ್ಳೆ ಅಂದರೆ ಭಾರಿ ಒಳ್ಳೆ ಪ್ಲೇಸ್. ತುಂಬ ಜನರು ಬಂದು ಇಲ್ಲಿ ಪಾರ್ಟಿ ಮಾಡ್ಬೋದು. ಮೂರು ಬೆಡ್ರೂಮ್ ಉಂಟು, ಮೂರು ಬೆಡ್ರೂಮ್. ಮತ್ತು ತುಂಬ ಜನರು ಇಲ್ಲಿ ಬಂದು ಪಾರ್ಟಿ ಮಾಡ್ಬೋದು, ಒಳ್ಳೆ ರೀತಿಯಲ್ಲಿ ಇವೆಂಟ್ ಕಂಡಕ್ಟ್ ಮಾಡ್ಬೋದು. ತುಂಬ ಆಪ್ಷನ್ಸ್ ಉಂಟು ಮಕ್ಕಳಿಗೆ ಆಡುವ ಆಪ್ಷನ್, ಸ್ವಿಮ್ಮಿಂಗ್ ಪೂಲ್ ಆಪ್ಷನ್. ಮತ್ತು ಒಳ್ಳೆ ಗಮ್ಮತ್ತು ಮಾಡೋರಿಗೆ ಹೇಗೆ ಸಹ ಗಮ್ಮತ್ತು ಮಾಡ್ತಾರಲ್ಲ. ಗಮ್ಮತ್ತು ಮಾಡೋರು ಎಲ್ಲಿ ಸಹ ಗಮ್ಮತ್ತು ಮಾಡ್ತಾರಲ್ಲ, ಮನೇಲಿ ಸಹ ನಾವು ಜಾಗ ಬೇಕಂತೇಳಿ ಇಲ್ಲ, ಎಲ್ಲಿ ಸಹ ಗಮ್ಮತ್ತು ಮಾಡ್ಬೋದು. ಗಮ್ಮತ್ತು ಮಾಡುವ ಒಂದು ಮಂಡೆ ಬೇಕಷ್ಟೇ.
ನಮ್ಮ ಊರಲ್ಲೆಲ್ಲ ಇದ್ದ ಹಳತು ಮರಗಳನ್ನೇ ಕಡ್ದು ರೋಡೆಲ್ಲ ಮಾಡ್ತಾರೆ. ಆದರೆ ಇವರು ನೋಡಿ ಅಂತೆ ಮರುಭೂಮಿಯಲ್ಲಿ ಸಹ ವೆಜಿಟೇಷನ್ ಮಾಡುವ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕೆ ಒಂದು ಹ್ಯಾಟ್ಸ್ ಆಫ್ ಅಂತೇಳಿ ಹೇಳ್ಬೋದು ಅಲ್ಲ.
ಅದು ಯಾವ ಮರ ಅಂತ ಗೊತ್ತಿಲ್ಲ. ಗಾಳಿ ಬರಲಿ, ಬಿಸಿಲು ಬರಲಿ, ತೆಡಿಲು ಬರಲಿ, ಮಳೆ ಬರಲಿ, ಮರ ಒಂದು ಗ್ರೀನೇ. ಸಮ್ಮರ್ಗೆಲ್ಲ ಎಷ್ಟು ಇಲ್ಲಿ ಸೆಕೆ ಇರ್ತದೆ, ಹೀಟ್ ಇರ್ತದಲ್ಲ, ಆದರೆ ಸಹ ಈ ಮರ ಗ್ರೀನೇ ನೋಡಿ. ಈಗ ಸಹ ಪಚ್ಚವೇ, ಗ್ರೀನೇ. ಇದು ಖುಷಿ ಆಗುದು, ಲೋ ಮೇಂಟೆನೆನ್ಸ್. ಮತ್ತು ಬೆಳೆಯುವುದು ಸಹ ಎಂತ ಮರುಭೂಮಿಯಲ್ಲಿ ಬೆಳೀತದೆ. ನೀರು ಹಾಕ್ತಾರೆ ಇಲ್ಲೋ ಅದು ಸಹ ಗೊತ್ತಿಲ್ಲ. ಉದ್ದಕ್ಕೆ ಬೆಳೀತದೆ, ದಪ್ಪಗೆ ಬೆಳೀತದೆ. ನೀರು ಸಹ ಇಲ್ಲ, ಗಾಳಿ ಸಹ ಇಲ್ಲ, ಖುಷಿ. ಇವರೆಲ್ಲ ಕಂಪೌಂಡಲ್ಲಿ ಉಂಟಲ್ಲ, ಇದನ್ನು ನಡುದು ಈ ಗಿಡವನ್ನು.
ಫುಲ್ ನಡ್ತಾರೆ, ಫುಲ್ ಡೆನ್ಸ್ ರೀತಿಯಲ್ಲಿ ಬೆಳೀತದೆ. ಎಂತಾದ್ರೂ ಸಹ ಅಲ್ಲಿ ಕಾಣುದು, ಅಲ್ಲಿ ಗೊಂಗನಿಲ್ಲಿ ಚೊಂಗನಿಲ್ಲಿ ಕಾಣುದೇ ಇಲ್ಲ, ಅಷ್ಟು ಡೆನ್ಸ್ಟಲ್ಲಿ ಬೆಳೀತದೆ. ತೋರಿಸ್ತೇನೆ ನೋಡಿ ಅಂತೆ. ಆ ಸೈಡ್ ಯಾರು ಸಹ ಕಾಣ್ತಾರ? ಯಾರು ಸಹ ಇಲ್ಲ. ಅಷ್ಟು ಡೆನ್ಸ್ಟ್ ಈ ಗಿಡ ಬೆಳೀತದೆ. ಅಷ್ಟು ಗ್ರೀನ್ ಉಂಟು ನೋಡಿ, ಗ್ರೇಟ್ ಅಲ್ಲ? ನಾವು ಮನೆಗೆ ತಂದ ಪ್ಲಾಂಟ್ಸಿಗೆ ಗಡಿ ಗಡಿ ನೀರು ಹಾಕುದು, ಪುನಃ ಸ್ವಲ್ಪ ಫರ್ಟಿಲೈಸರ್ ಎಲ್ಲ ಹಾಕುದು, ಮ್ಯಾನ್ಯೂರ್ ಎಲ್ಲ ಹಾಕುದು, ಸ್ವಲ್ಪ ಅಕ್ಕಿ ತೊಳೆದ ನೀರೆಲ್ಲ ಹಾಕುದು, ಸ್ವಲ್ಪ ಒಳ್ಳೆ ಬೆಳೀಲಿ. ಆದರೆ ಸಹ ಒಣಗಿ ಹೋಗ್ತದೆ ಬೇಗ. ಇದು ನೋಡಿ ಅಂತೆ, ಇಂಥದ್ದೊಂದು ತಂದು ನಡಬೇಕು. ರಗಾಳೆ ಇಲ್ಲ, ನೀರು ಹಾಕುದು ಪಂಚಾಯತಿಗೆ ಸಹ ಇಲ್ಲ, ಎಂತ ಮ್ಯಾನ್ಯೂರ್ ಫರ್ಟಿಲೈಸರ್ ಎಂತ ಸಹ ಬೇಡ, ಖುಷಿಯಲ್ಲಿ ಬೆಳೀತದೆ ದಪ್ಪ ದಪ್ಪ ನನ್ನಾಗೆ.
ಇದುವೇ ಆ ಗಿಡ. ಊರಲ್ಲಿದು ಉಂಟಾ ಇಲ್ಲವಾ ಗೊತ್ತಿಲ್ಲ ಮಾರೆ, ಇದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಆಡಿ ಬಂದು ಕಿಯಾರ ಹಾಗೂ ರೂಫಸ್ನ ಬ್ಯಾಟ್ರಿ ಫುಲ್ ಲೋ ಆಗಿದೆ. ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡಿ ಬ್ಯಾಟ್ರಿ ಚಾರ್ಜ್ ಮಾಡ್ತಾ ಇದ್ದಾರೆ.
ಕನ್ನಡ ಅವಳ್ದು ಚಿಟ್ಪಿಟಿ.
ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ರಿಂದ ಕಿಯಾ ನನ್ನ ನೋಡಿ ನೋಡಿ ಎಷ್ಟು ವ್ಲಾಗಿಂಗ್ ಕಲ್ತಿದ್ದಾಳೆ ನೀವೇ ನೋಡಿ. ನಾನು ಹೇಗೆ ಮಾತಾಡ್ತೇನೆ ಹಾಗೆ ನನ್ನನ್ನು ಇಮಿಟೇಟ್ ಮಾಡ್ತಾಳೆ.
ನಾವು ವ್ಲಾಗ್ಸ್ ನೋಡ್ತಾನೆ ರೂಫರ್ಗೆ.
ಹೌದಾ?
ನಾನು ವ್ಲಾಗ್ಸ್ ನೋಡ್ತಾನೆ.
ಮಾತಾಡು, ಸ್ಟಾಪ್ ಮಾಡಬೇಡ.
ನಾನು ಎಲ್ಲ ಗಮ್ಮತ್ತಲ್ಲಿದ್ದೇನೆ. ಹೋಗ ಎಲ್ಲೋಗದು ಬನ್ನ ಅದು ತೋರ್ಸನೆ ಎಲ್ಲೋಗದು.
ಎಲ್ಲಿಗೆ ನಿಮ್ಮ ಸವಾರಿ?
ಬಿಸಿಲಲ್ಲಿ ಅಲ್ಲಿ ಉಂಟು, ಅಲ್ಲಿ ಬಿಸಿಲಲ್ಲಿ ಉಂಟು, ಅಲ್ಲಿ ಉಂಟು, ಅಲ್ಲಿ ಹೋಗು, ಬನ್ನಿ ಬನ್ನಿ, ಹೋಗು ಹೋಗು. ಇದು ಬಿಸಿಸ್ಕೊಂಡಾರು ಮಗಳು ಇವತ್ತು ಮಿಸ್ ಆಯ್ಕೊಂಡೆ.
ಏನು ಮಿಸಸ್ ಕುಂದರ್ ಅವರೇ, ಸ್ವಿಮ್ಮಿಂಗ್ ಪೂಲಲ್ಲಿ ಆಡಲಿಲ್ಲವ ನೀವು ನಿನ್ನೆ ಅಂತ ಕೇಳ್ತೀರಾ? ಸ್ವಿಮ್ಮಿಂಗ್ ಪೂಲ್ದು ನೀರು ಟೆಂಪ್ರೇಚರ್ ಕಂಟ್ರೋಲ್ಡ್ ಇರಲಿಲ್ಲ, ತುಂಬ ಚಳಿ ಇತ್ತು. ಮತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಇಳಿದ್ರಂತೂ ಹೇಳುದು ಬೇಡ, ನರ ನರ ಎಲ್ಲ ಮರ ಕಟ್ಟಿ ಹೋಗ್ಬೋದು. ಅದರಿಂದಾಗಿ ನಾವು ಸಹ ಇಳಿಲಿಲ್ಲ. ನಾವು ಇಳಿದ್ರೆ ಮಕ್ಕಳು ಸಹ ಇಳಿತಾರಲ್ಲ, ಅದರಿಂದಾಗಿ ಮಕ್ಕಳನ್ನು ಸಹ ಇಳಿಲಿಕ್ಕೆ ಬಿಡಲಿಲ್ಲ. ಈಗ ಹೋಗುವ ಮುಂಚೆ ಬಿಸಿಲಿದ್ದ ಕಾರಣ ಸ್ವಲ್ಪ ನೀರಲ್ಲಿ ಆಡಲಿಕ್ಕೆ ಮಕ್ಕಳಿಗೆ ಬಿಟ್ಟಿದ್ದೇವೆ. ಹ್ಯಾನಿಕಾ ಇಬ್ಬರದು ಸಹ ಕೈ ಹಿಡಿದುಕೊಂಡು ಸ್ವಲ್ಪ ಲಾಸ್ಟಿಗೆ ಹೋಗುವ ಮುಂಚೆ ಆಡಿಸ್ತಾ ಇದ್ದಾಳೆ. ಇಲ್ಲಿ ಎಡ್ಡಿ ಹಾಗೂ ರೂಫಸ್ ಚಿಲ್ ಮಾಡ್ತಾ ಇದ್ದಾರೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯಾರಪ್ಪ ಇದು, ಕೋಗಿಲೆ ಅಂತ ಕೇಳ್ತೀರಾ? ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಮ್ಮ ಚಿಟಿಪಿಟಿ ಮಾರೆ.
ಪೋಲಿಯದೆ ಬಚಾವ್ ಮಗ, ಮಲಗಿಸುದ ಎಬ್ಬಿಸುದ ಕಿಯಾರ.
ಚಿಲ್ಲಿ ಜಾಗದು ಕೊರತೆ ಉಂಟು, ಅಟ್ಟಿ ಕಟ್ಟಿ ಮಲಗಿದ್ದಾರೆ ಇಲ್ಲೇ. ಜಾಗ ಇಲ್ಲ ಅಂದ್ರೆ ಈ ಸೋಫಾದಲ್ಲೆಲ್ಲ ತುಂಬಾ ಪಿಜಿನ್ ಉಂಟು ಏನ. ಇಲ್ಲಿ ನೋಡಿ ಅಟ್ಟಿ ಕಟ್ಟಿ ಮಲಗಿದ್ದಾರೆ. ಓ ನಿದ್ರೆ ಬೇರೆ. ಮುಷುಂಟಲ್ಲಿ ರಾಶಿ ತೇಪಿದೆ ಬಿಸ್ಕಿಟ್. ವಾ ನಿದ್ರೆ ಗಾಡದು ಅಟ್ಟಿ ಅಟ್ಟಿ ಕಟ್ಟಿದ್ದಾರೆ ಎಲ್ಲ. ಅಂದ್ರೆ ಜಾಗ ಸ್ವಲ್ಪ ಕಮ್ಮಿ ಉಂಟು, ಜಾಗವೇ ಇಲ್ಲ, ಎಲ್ಲಿ ನೋಡಿದ್ರೆ ಸಹ ಜಾಗ ಇಲ್ಲ. ನೋಡಿ ಫ್ರೆಂಡ್ಸ್, ಯಾವಾಗಲೂ ಮಕ್ಕಳೇ ಬೀಳ್ತಾರೆ ಅಂತೇಳಿ ನಾವು ನೆನೆಸ್ತೇವೆ. ಕೆಲವೊಮ್ಮೆ ಮಕ್ಕಳದು ತಾಯಂದಿರು ಸಹ ಬೀಳ್ತಾರೆ. ಬಂದದೆ ಬಂದದ್ದು ನಮಸ್ಕಾರ ಹೊಡೆದೆ. ಇಲ್ಲಿ ಮಗ ಹುಡುಕ್ತಿದ್ದಾಳೆ ಆಯುಧ ಎಂತ ಹಾಕುದು ಅಂತೇಳಿ. ಡಾಕ್ಟರ್ಸ್ ಬಂದಿದ್ದಾರೆ, ಸೊ ನೋಡ್ಬೇಕು ಇವರ ಹತ್ರ ಎಂತೆಲ್ಲ ಪ್ರೊವಿಷನ್ ಉಂಟು ಅಂತೇಳಿ. ಫಸ್ಟ್ ಏಡ್ ಕಿಟ್ ನಾವು ತಂದಿದ್ದೆವು, ಸೊ ಅದು ಈಗ ನಾವು ಓಪನಿಂಗ್ ಸೆರೆಮನಿ ಆಗ್ತಾ ಉಂಟು. ಎಲ್ಲಿ ಹಚ್ಚುದು, ಇಬ್ಬರಿದ್ದಾರೆ ನರ್ಸ್ ಮತ್ತೆ ಡಾಕ್ಟರ್ ಹುಡುಕ್ತಾ ಇದ್ದಾರೆ. ಅದೆಂತ ಕುಡಿಲಿಕ್ಕ ಜ್ಯೂಸ್, ಇದು ಕುಡಿಲಿಕ್ಕ, ಮತ್ತೆ ಪಾನ್ಕಾವ ಎಂತ ಇದು? ಈಗ ಹಾಕ್ಲಿಕ್ಕ ಇದಲ್ಲ ಮಗ, ಇದೆಂತ ಓ ವೈಪ್ ಮಾಡು, ವೈಪ್ ಮಾಡು.
ವೈಪ್ ಮಾಡ್ಲಿ.
ಯಾರು ಸಹ ಕೈ ಹಾಕುದಿಲ್ಲ ಫ್ರೆಂಡ್ಸ್, ಡಾಕ್ಟರ್ಸ್ ಎಲ್ಲ ನರ್ಸಸ್ ಎಲ್ಲ ಯಾವ ಹಾಸ್ಪಿಟಲ್ ಇಂದ ಬಂದಾರೆ. ಸಾರನ್ನ ಹೊಡಿತಿದ್ದಾಳೆ ನರ್ಸ್ದವರೇ, ನೀವು ಡಿಸ್ಟ್ರಾಕ್ಟ್ ತೆಗ್ದು ಎಂತ ಅದು? ಅಯ್ಯೋ ದೇವರೇ, ಖಾಲಿ ಟಿಶ್ಯೂ ಅದರಲ್ಲಿ ಖಾಲಿ ವೈಪ್ ಮಾಡಿದ್ವಿ, ಇದರಲ್ಲಿ ಖಾಲಿ ಹೀಗೆ ವೈಪ್ ಮಾಡಿದ್ವಿ. ಗಾಯ ಒಣಗಿಕಾಯ್ತು ಈಗ ಅಂತ ವೈಪ್. ಇದು ಬೇಡ, ಇದು ಬೇಡ, ಇದು ಬೇಡ. ಬೇರೆ ಏನಾದರೂ ಉಂಟಾ ಮುಲಾಮ್ ಗಿಲಾಮ್ ಏನಾದರೂ ಹಚ್ಚಲಿಕ್ಕೆ, ಮ್ಯಾರಿನೇಷನ್ ಮಾಡಿಲಿಕ್ಕೆ? ಹುಡುಕ್ತಿದ್ದಾರೆ, ಹುಡುಕ್ತಿದ್ದಾರೆ. ಇಂಜೆಕ್ಷನ್ ಮಾತಾಡುದಿಲ್ಲ, ಡಾಕ್ಟರ್ ಸಹ ಮಾತಾಡ್ತಿಲ್ಲ, ನರ್ಸ್ ಸಹ ಮಾತಾಡ್ತಿಲ್ಲ. ಕ್ರಿಟಿಕಲ್ ಕ್ರಿಟಿಕಲ್ ಉಂಟ ಮಿನಿ. ಈಗ ಇನ್ನೊಂದು ನರ್ಸ ಬಂದಿದೆ, ಹಿಂದೆ ಉಂಟು, ಎಲ್ಲ ಹುಡುಕ್ತಿದ್ದಾರೆ. ಟ್ರೆಷರ್ ಉಂಟು. ಎಂತ ಆಗುದಿಲ್ಲ ಗೊತ್ತುಂಟು ಮಗ ಈಗ. ಯಾವ ಕೋಲ್ಡ್ ಕಂಪ್ರೆಸರ್ ಕೊಟ್ಟರು, ಹುಡುಕಿ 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 ಇದೊಂದು ಸಿಕ್ಕಿತ್ತು, ಇದನ್ನು ಹಾಕಿ ಕೂತ್ರೆ ಆಯ್ತು. ಅದಕ್ಕೆ ಹೇಳುದು ಮಕ್ಕಳದೇ ಜಾಗ್ರತೆ ಮಾಡುದಲ್ಲ, ತಾಯಂದಿರು ಸಹ ಸ್ವಲ್ಪ ನೋಡಿ ನಡಿಬೇಕು.
ಬಾ ಇಲ್ಲಿ ಬಾ.
ಕೋಲ್ಡ್ ಇಲ್ಲ.
ಕೋಲ್ಡ್ ಉಂಟು ಮಗ, ಸಾಕು ಸದ್ಯಕ್ಕೆ ಸಾಕು. ಇಯರ್ ಬಡ್ಸ್ ಉಂಟು. ಮಿನಿ ಕೋಲ್ಡ್ ಇಡುವಾಗ ಕಿವಿಯಲ್ಲಿ ಗಾಳಿ ತುಂಬಿ ವ್ಯಾಕ್ಸ್ ಜಾಸ್ತಿ ಆದ್ರೆ ಅಲ್ಲೇ ಇಯರ್ ಬಡ್ಸ್ ಕೊಡ್ತಾರೆ ಡಾಕ್ಟರ್, ತೆಗೆದು ಬಿಡ್ಬೋದು ಅಲ್ಲಿ. ಎಲ್ಲ ಸೌಲಭ್ಯ ಉಂಟು. ಎಲ್ಲ ಒಕ್ಕುತ್ತಿದ್ದಾರೆ, ಪೇಷಂಟ್ ಅನ್ನು ಬಿಟ್ಟು ಎಲ್ಲ ಅಲ್ಲೇ ಇದ್ದಾರೆ. ನರ್ಸ್ ಇದ್ದಾರೆ, ಡಾಕ್ಟರ್ ಇದೆ, ಎಲ್ಲ ಬ್ಯುಸಿ ಇದ್ದಾರೆ. ನೆಕ್ಸ್ಟ್ ಪೇಷಂಟಾ?
ಡಾಕ್ಟರ್ ನರ್ಸ್ ಇನ್ವೆಸ್ಟಿಗೇಷನ್ ಮಾಡಿದೇ ಮಾಡಿದು. ಗಾಯ ಆದದ್ದು ಒಂದು ಕಡೆ, ಪ್ಲಾಸ್ಟರ್ ಹಾಕಿದೆ ಇನ್ನೊಂದು ಕಡೆ ಮಾರೆ. ನಮ್ಮ ಫ್ರೆಂಡ್ ಶರತ್ ತುಂಬ ಟ್ಯಾಲೆಂಟೆಡ್ ಸಿಂಗರ್ ಆಯ್ತಾ. ನೀವೇ ಕೇಳಿ ಅವರ ಸ್ವರ ಹಾಗೂ ಕಮೆಂಟಲ್ಲಿ ಹೇಳಿ ಆಯ್ತಾ, ಹೇಗೆ ಹಾಡಿದ್ದಾರೆ ಅಂತೇಳಿ. ಸ್ವಿಮ್ಮಿಂಗ್ ಪೂಲ್ ಇದ್ರೆ ಸಹ ಆಡ್ಲಿಕ್ಕೆ ಆಗಲಿಲ್ಲ. ವಿಂಟರ್ ಆದ ಕಾರಣ, ತುಂಬ ಚಳಿ ಇದ್ದ ಕಾರಣ ಆಡ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ಮಕ್ಕಳು ಇನ್ನೊಮ್ಮೆ ರಿಕ್ವೆಸ್ಟ್ ಮಾಡಿದ್ರು ಅವ್ರಿಗೆ ಆಡಬೇಕು ಅಂತೇಳಿ. ಅದಕ್ಕೆ ಎಡ್ಬರ್ಗ್ ಹಾಗೂ ಹ್ಯಾನಿಕಾ ಸೇರಿ ಮಕ್ಕಳನ್ನು ಆಡಿಸ್ತಾ ಇದ್ದಾರೆ. ಆ ನಂತರ ನಾವೆಲ್ಲ ಗಮ್ಮತ್ ಬೊಂಬಟ್ ಭೋಜನ ಮಾಡಿ ಹೊರಡಲಿಕ್ಕೆ ರೆಡಿ ಆದೆವು.
ಆಯಿತು, ಪ್ಯಾಕಿಂಗ್ ಎಲ್ಲ ಮಾಡಿ ಆಯಿತು. ಇನ್ನು ವಾಪಸ್ ಮನೆಗೆ. ಬರುವಾಗ ಖುಷಿ, ಹೋಗುವಾಗ ಬೇಜಾರು.
ಫೇವ್ರೇಟ್ ಇದು. ಬನ್ನಿ. Hi guys.
Say bye everyone.
ಇನ್ನು ಶೇರ್ ಮಾಡಿ ಅಷ್ಟೇ. Take care, bye bye.
Bye bye bye.
ಎಲ್ಲರಿಗೆ ಬಾಯ್ ಹೇಳ್ತಾ ಇನ್ನು ವಾಪಸ್ ಮನೆಗೆ. ಇಲ್ಲಿ ನಾಳೆ ನನ್ನ ಗಂಡನಿಗೆ ಆಫೀಸ್ ಉಂಟು, ಅದಕ್ಕೆ ಹ್ಯಾನಿಕಾ ಓಡಿಸ್ತಾ ಇದ್ದಾಳೆ, ಹೋಗುವ ಹೋಗುವ ಮನೆಗೆ ಹೋಗುವ, ಇನ್ನು 2.5 ತಾಸು ಹೋಗ್ಲಿಕ್ಕುಂಟು ಅಂತೇಳಿ.
ಕವರ್ ತರಲಿಕ್ಕೆ ಮರ್ತೋಗಿದೆ. ಹೊದಿಸಿ ಹೊದಿಸಿ.
ಈ ಒಳ್ಳೆ ಟೈಮ್ಸಿಗೆಲ್ಲ ಚಿಯರ್ಸ್ ಹೇಳ್ತಾ ಇನ್ನು ನಮ್ಮ ಪ್ರಯಾಣ ವಾಪಸ್ ಮನೆಗೆ. ಹೋಗಿ ಬರ್ಲಿಕ್ಕಂತೂ ಮಡ್ ರೋಡ್ ರೀತಿಯಲ್ಲಿ ಆಯ್ತಾ, ಆದರೆ ಯಾವ ಗಾಡಿ ಸಹ ಹೋಗ್ತದೆ, ಗಟ್ಟಿ ಮಣ್ಣು, ಸ್ಯಾಂಡ್ ಅಂತೂ ಅಲ್ಲ, ಅದರಿಂದಾಗಿ ಯಾವ ಗಾಡಿ ಸಹ ಹೋಗಿ ಬರ್ಬೋದು ಈಸಿಲಿ.
ಎದೆಯ ಬಾಂದಳದಿಯೋ ನನ್ನೆದೆಯ ಬಾಂದ.
ಫುಲ್ ಗ್ರೀನರಿ ಕಾಣ್ತಾ ಉಂಟಲ್ಲ, ಇದೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್. ವಿವಿಧ ರೀತಿಯ ಕ್ರಾಪ್ಸ್ ಇರಲಿ, ಇಲ್ಲದೆ ಫ್ರೂಟ್ಸ್, ವೆಜಿಟೇಬಲ್ಸ್ ಇಲ್ಲಿ ಬೆಳೆಸ್ತಾರೆ. ಈ ಮರುಭೂಮಿಯಲ್ಲಿ ಸಹ ಇಷ್ಟು ವೆಜಿಟೇಷನ್ ಮಾಡ್ಲಿಕ್ಕೆ ಇವರಿಗೆಲ್ಲ ಇಂಟ್ರೆಸ್ಟ್ ಉಂಟಲ್ಲ, ಅದಕ್ಕೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತೇಳಿ ಹೇಳಬೇಕು. ಅಲೈನ್ ಅಂತೂ ನನ್ನ ಫೇವ್ರೇಟ್ ಪ್ಲೇಸ್ ಆಯ್ತಾ. ತುಂಬ ಗ್ರೀನರಿ, ಇಲ್ಲಿ ಹೋದಾಗಂತೂ ಫುಲ್ ಮೈಂಡ್ ಅಂತೂ ಫ್ರೆಶ್ ಫೀಲ್ ಆಗ್ತದೆ, ತುಂಬ ಖುಷಿ ಆಗ್ತದೆ. ಎಲ್ಲ ಕಡೆ ಗ್ರೀನರಿ, ಒಳ್ಳೆ ರೀತಿಯಲ್ಲಿ ನಟ್ಟು ಒಳ್ಳೆ ರೀತಿಯಲ್ಲಿ ಮೇಂಟೈನ್ ಸಹ ಮಾಡ್ತಾರೆ. ಇದು ಶಾರ್ಜಾದಲ್ಲಿರುವ ಯೂನಿವರ್ಸಿಟಿ. ನಮ್ಮಲ್ಲೆಲ್ಲ ಹೇಗೆ ಕಾಲೇಜಸ್ ಉಂಟು ಹಾಗೆ ಇವರದು ಯೂನಿವರ್ಸಿಟಿ ಇಲ್ಲಿ ಎಷ್ಟು ದೊಡ್ಡದಾಗಿ ಉಂಟಲ್ಲ. ಅಂತೂ ಇಂತೂ ಎಡ್ಡಿನವರನ್ನು ಮನೆಗೆ ಬಿಟ್ಟು ವಾಪಸ್ ಮನೆ ಮುಟ್ಟಿದೆವು. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಮಾಡಿ, ತುಂಬ ತುಂಬಾನೇ ಇಷ್ಟ ಆದರೆ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಅಂತೂ ಶೇರ್ ಮಾಡಲು ಮರಿಬೇಡಿ. ನಾನೀಗ ಹೊಸ ಟ್ರೆಂಡ್ ಮಿನಿ ವ್ಲಾಗ್ಸ್ ಹಾಕ್ತಿದ್ದೇನೆ ಆಯಿತಾ. ಯೂಟ್ಯೂಬಲ್ಲಿ ಶಾರ್ಟ್ಸ್ ರೀತಿಯಲ್ಲಿ ಹಾಕ್ತಿದ್ದೇನೆ ಹಾಗೂ ಇನ್ಸ್ಟಾಗ್ರಾಮಲ್ಲಿ ಸಹ ನಾನು ರೀಲ್ಸ್ ರೀತಿಯಲ್ಲಿ ಹಾಕ್ತಿದ್ದೇನೆ. ಅದನ್ನು ಸಹ ನೋಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಆಯ್ತಾ. ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನು ನಾನು ಕೆಳಗೆ ಮೆನ್ಷನ್ ಮಾಡಿದ್ದೇನೆ. ಇನ್ಸ್ಟೆಂಟ್ ಆಗಿ ನನ್ನ ಲೈಫಲ್ಲಿ ಎಂತೆಲ್ಲ ಆಗ್ತಾ ಉಂಟು ಇನ್ಸ್ಟೆಂಟ್ ಆಗಿ ಗೊತ್ತಾಗ್ತದೆ. ಯಾಕಂದ್ರೆ ವ್ಲಾಗ್ಸ್ ಹಾಕುವಕ್ಕಂತೂ ಹಾಕುವಾಗ 3-4 ದಿನ ಲೇಟ್ ಆಗ್ತದೆ. ಅದರಿಂದಾಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿದ್ರೆ ಇನ್ಸ್ಟೆಂಟ್ ಆಗಿ ಏನಾದರೂ ಮಾಡೋದಾದ್ರೆ ನಾನು ಅಲ್ಲಿ ಅಂತೂ ಅಪ್ಲೋಡ್ ಮಾಡಿಯೇ ಮಾಡ್ತೇನೆ. ಅದರಿಂದಾಗಿ ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡ್ಲಿಕ್ಕಂತೂ ಮರಿಬೇಡಿ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟವರೆಗೆ take care, bye bye.
Here we meet once again.